ಮಗು, ನಿನ್ನಲ್ಲಿರುವ ಸೋಲಿನ ನೋವು ದುಃಖಗಳನ್ನು ಎದುರಿಸಲು ಹಾಗೆ ಜೀವನ ಹೇಗೆ ನಡೆಸಬೇಕು ಎಂದು ತಿಳಿದುಕೊಳ್ಳಲು ಈ ನಿಯಮಗಳನ್ನು ತಪ್ಪದೇ ಪಾಲಿಸು. ಛಲದಿಂದ ಬದುಕುವ ಭರವಸೆ ನಿನ್ನಲ್ಲಿ ಬೆಳೆಯುತ್ತದೆ. ನಿನ್ನನ್ನು ನೋಯಿಸುವ, ಅಪಮಾನಿಸುವ ಸೋಲನ್ನು ಎದುರಿಸುವ ಸಂದರ್ಭಗಳು ಬಂದಾಗ ಅದನ್ನು ನೀನು ಎದುರಿಸಲಾರೆನು ಎಂದು ಮನಸ್ಸಿನಲ್ಲಿ ಗೊಂದಲಗಳು ಆವರಿಸಿದಾಗ ನೀನು ನಿನ್ನ ನಿಷ್ಕಲ್ಮಶವಾದ ಮನಸ್ಸಿನಿಂದ ಒಮ್ಮೆ ಯೋಚಿಸಿ, ನಾನು ಜೀವನದಲ್ಲಿ ಬರುವುದೆಲ್ಲವನ್ನೂ ಎದುರಿಸುತ್ತೇನೆ ಎನ್ನುವುದನ್ನು ರೂಢಿಸಿಕೊಳ್ಳಬೇಕು. ಆಗ ನಿನ್ನ ಬದುಕಿನ ದಾರಿಯು ಸುಗಮವಾಗುತ್ತದೆ. ಒಳ್ಳೆಯ ಆತ್ಮವಿಶ್ವಾಸದ ಧೈರ್ಯವು ಮನದಲ್ಲಿ ಜಾಗೃತವಾಗುತ್ತದೆ ಕಂದ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರವಂತೂ ಇದ್ದೇ ಇರುತ್ತದೆ. ಅದು ಕೆಲವೊಮ್ಮೆ ಪರಿಹರಿಸಿಕೊಳ್ಳಲಾರದೆ ಕಷ್ಟವಾಗಿ ಕಾಣಬಹುದು. ಆದರೆ ಅದಕ್ಕೆ ಹೆದರಿ ಹಿಂದೆ ಸರಿದರೆ ನಿನ್ನ ಅಮೂಲ್ಯವಾದ ಬದುಕಿನಲ್ಲಿ ಸಂತೋಷದ ದಿನಗಳನ್ನು ಕಳೆದುಕೊಳ್ಳುತ್ತೀಯ. ಅದಕ್ಕಾಗಿ ನಿನ್ನ ಮನಸ್ಸಿನಲ್ಲಿ ಸೇರಿಕೊಂಡಿರುವ ನಿರಾಶೆಯ ದುಃಖಗಳನ್ನು ಮರೆಯಬೇಕು. ಅದನ್ನು ಎದುರಿಸುವ ಮಾರ್ಗದಲ್ಲಿ ನಡೆಯಬೇಕು. ಆಗ ಪದೇ ಪದೇ ಕಷ್ಟಗಳು ಎದುರಾಗುವುದು ನಿನ್ನ ಜೀವನದಲ್ಲಿ ತಪ್ಪುತ್ತದೆ. ಒಂದಂತೂ ತಿಳಿದುಕೋ ಕಂದ, ಮನಸ್ಸಿನಲ್ಲಿ ಕಷ್ಟದ ನೋವುಗಳು, ಸೋಲಿನ ದುಃಖಗಳು ಬೇರೂರದಂತೆ ನೋಡಿಕೋ. ಅದನ್ನು ಬುಡದಿಂದ ಕಿತ್ತೆಸೆಯುವ ಸಾಮರ್ಥ್ಯದ ಗೆಲುವನ್ನು ಪಡೆದುಕೋ. ಯಾವಾಗ ನಿನ್ನ ಮನಸ್ಸಿನಲ್ಲಿ ತುಂಬಿರುವ ಹತಾಶೆಗಳು, ನಿರಾಶೆಗಳು ದೂರವಾಗುತ್ತಾ ಒಳ್ಳೆಯ ಆತ್ಮವಿಶ್ವಾಸದ ಧೈರ್ಯ ನಿನ್ನಲ್ಲಿ ಬೆಳೆಯುತ್ತದೆ. ಆಗ ನೀನು ಮಾಡಬೇಕಾಗಿರುವ ಒಳ್ಳೆಯ ಕೆಲಸಗಳಿಗೆ ಈ ಗುರುವಿನಿಂದ ಒಳ್ಳೆಯ ಪ್ರೇರಣೆ ಸಿಗುತ್ತದೆ. ಯಾವ ಸೋಲು ನಿನ್ನನ್ನು ಬಿಟ್ಟು ಬಿಡದೆ ಕಾಡುತ್ತಿದೆಯೋ ಅದೇ ಸೋಲು ನಿನ್ನಿಂದ ದೂರ ಸರಿದು ಗೆಲುವಿಗೆ ನೀನು ಹತ್ತಿರವಾಗುತ್ತಾ ಹೋಗುತ್ತೀಯ. ಒಬ್ಬ ವ್ಯಕ್ತಿ ಕೆಲವು ಬಾರಿ ಮಾತ್ರ ಸೋಲಬಹುದು, ಆದರೆ ಪ್ರತಿ ಪ್ರಯತ್ನದಲ್ಲೂ ಸೋಲಲು ಸಾಧ್ಯವಿಲ್ಲ ಕಂದ. ಜೀವನದಲ್ಲಿ ಸೋತ ತಕ್ಷಣ ನಿರಾಶರಾಗಬಾರದು, ಮರು ಪ್ರಯತ್ನದಿಂದ ಗೆಲುವನ್ನು ಪಡೆದುಕೊಳ್ಳಬೇಕು. ಪ್ರಯತ್ನವೇ ಮಾಡದಿದ್ದ ಮೇಲೆ ಸೋಲನ್ನು ಗೆಲ್ಲುವುದಾದರೂ ಹೇಗೆ? ಮೊದಮೊದಲು ನೀನು ಮಾಡುವ ಒಳ್ಳೆಯ ಕೆಲಸಗಳಿಗೆ ಅಡೆತಡೆಗಳು ಬರುತ್ತವೆ. ಹಾಗಂತ ನೀನು ಸಾಧಿಸಬೇಕೆಂದಿರುವ ಗುರಿಯನ್ನು ಎಂದಿಗೂ ಮರೆಯಬೇಡ. ನಿನ್ನ ಜೀವನದಲ್ಲಿ ಸೋಲು ಎನ್ನುವುದು ಶತ್ರುತ್ವವಾದರೆ ಗೆಲುವು ಎನ್ನುವುದು ಮಿತ್ರತ್ವವಾಗಿರುತ್ತದೆ. ಶತ್ರು, ಶತ್ರುತ್ವ ಇವೆಲ್ಲವನ್ನು ಓಡಿಸಬೇಕೆಂದರೆ ನಿನ್ನಲ್ಲಿ ಅಚಲವಾದ ಆತ್ಮವಿಶ್ವಾಸದ ಧೈರ್ಯ, ನಂಬಿಕೆ, ಶಕ್ತಿ, ಭಕ್ತಿ, ಯುಕ್ತಿ ಎಲ್ಲವೂ ಇರಬೇಕು ಕಂದ.
ಒಂದೊಮ್ಮೆ ಕೆಲವೊಂದು ಮಾತುಗಳಿಂದ, ಕೆಲವೊಂದು ಕೆಲಸಗಳಿಂದ ಸೋತ ತಕ್ಷಣ ನಿನ್ನ ಮನಸ್ಥಿತಿಯು ಅತ್ಯಂತ ಕುಗ್ಗಿದ ಸ್ಥಿತಿಯಲ್ಲಿರುತ್ತದೆ. ಆಗ ನಿನ್ನ ಭಾವನೆ, ಆಲೋಚನೆ, ಹಾಗೆ ನಿನ್ನ ಶಕ್ತಿ, ಸಾಮರ್ಥ್ಯ, ಗೆಲ್ಲುವ ಛಲ, ನಿನ್ನ ಆತ್ಮವಿಶ್ವಾಸ, ನಂಬಿಕೆ ಎಲ್ಲವೂ ನಕಾರಾತ್ಮಕತೆಯಿಂದ ಕೂಡಿರದೆ ಸಕಾರಾತ್ಮಕವಾಗಿ ಇರುವಂತೆ ನೋಡಿಕೊಳ್ಳಬೇಕು. ಸೋಲು, ಕಷ್ಟಗಳು ಕಾಡಿದಾಗ ಅಂತಹ ಸಂದರ್ಭದಲ್ಲಿ ಧೃತಿಗೆಡದೆ ಧೈರ್ಯವಾಗಿ ಮುಂದೆ ಸಾಗಬೇಕು. ಒಂದೊಂದು ಬಾರಿ ನೀನು ಯಾವುದಾದರೂ ತೊಂದರೆಯಲ್ಲಿ ಇದ್ದಾಗ ಭರವಸೆಯ ಧೈರ್ಯ ಹೇಳುವ ಒಳ್ಳೆಯ ಮನಸ್ಸಿನವರು ಸಿಗುತ್ತಾರೆ. ಹಾಗೆ ಕೆಲವೊಬ್ಬರು ನಿನ್ನನ್ನು ನೋಡಿ ಆಡಿಕೊಂಡು ನಗುವವರೂ ಎದುರಾಗುತ್ತಾರೆ. ಅದಕ್ಕಾಗಿ ನಿನಗೆ ಬಂದಿರುವ ಕಷ್ಟವನ್ನು ನೀನೇ ಧೈರ್ಯದಿಂದ ಪರಿಹರಿಸಿಕೊಳ್ಳುವ ಸೂತ್ರವನ್ನು ಕಂಡುಕೊಳ್ಳಬೇಕು. ಈ ದಿನ ಕಷ್ಟವಿರಬಹುದು, ನಾಳೆ ಸಂತೋಷದ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತದೆ ಎನ್ನುವ ನಂಬಿಕೆ, ಹಾಗೆ ಎಂತಹ ಕಷ್ಟಗಳು ಬಂದರೂ ಅದನ್ನು ಎದುರಿಸುತ್ತೇನೆ ಎನ್ನುವ ಆತ್ಮವಿಶ್ವಾಸದ ಚಿಲುಮೆ ನಿನ್ನಲ್ಲಿ ಇರಬೇಕು ಕಂದ. ಅನೇಕ ಬಾರಿ ಜೀವನದಲ್ಲಿ ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಮುಂದೆ ಸಾಗುವ ಧೈರ್ಯ, ಛಲ ನಿನ್ನಲ್ಲಿ ದೃಢವಾಗಿರಬೇಕು. ಈ ಸಮಸ್ಯೆಗಳಲ್ಲಿ ಸಿಲುಕಿದ ಮನುಷ್ಯರು ಬದುಕೇ ಮುಗಿಯಿತು ಎನ್ನುವಷ್ಟು ಕುಗ್ಗುತ್ತಾರೆ. ಬದುಕು ಮುಗಿದಿಲ್ಲ, ಆರಂಭ ಎನ್ನುವ ಮನೋಧೈರ್ಯವನ್ನು ಬೆಳೆಸಿಕೊಳ್ಳಬೇಕು. ಮನುಷ್ಯನೆಂದ ಮೇಲೆ ಕೆಲವೊಂದು ಬಾರಿ ಎಲ್ಲವನ್ನೂ ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದು ಪ್ರಕೃತಿಯ ನಿಯಮವಾಗಿರುತ್ತದೆ. ಆದರೆ ನೀನು ಅಂದುಕೊಂಡಿದ್ದನ್ನು ಪಡೆಯಲು ಸದಾ ಈ ಮಾತುಗಳನ್ನು ಹೇಳಿಕೋ. ಯಾವ ದುಃಖವೂ ನನ್ನನ್ನು ಕಾಡುವುದಿಲ್ಲ, ಯಾವ ಕಷ್ಟಗಳು ನನ್ನನ್ನು ಬಾಧಿಸುವುದಿಲ್ಲ. ಬಂದಿರುವ ಎಲ್ಲ ಸಮಸ್ಯೆಗಳನ್ನು ಸವಾಲಾಗಿ ತೆಗೆದುಕೊಂಡು ಎದುರಿಸುತ್ತೇನೆ. ಎಲ್ಲವೂ ನನಗೆ ಜೀವನದಲ್ಲಿ ಒಳಿತೇ ಆಗುತ್ತದೆ. ನನ್ನ ಜೊತೆ ನಾನು ನಂಬಿರುವ ಗುರುವಿದ್ದಾರೆ. ಆ ಗುರುವಿನ ಮಾರ್ಗದರ್ಶನದಲ್ಲಿ ನಾನು ಸದಾ ನಡೆಯುತ್ತಿದ್ದೇನೆ ಎಂದು ಈ ಶುಭ ನುಡಿಗಳನ್ನು ನೀನು ಸದಾ ಅಂದುಕೊಳ್ಳುತ್ತಿರು. ಜೀವನದಲ್ಲಿ ಎಲ್ಲವೂ ನಿನಗೆ ಒಳಿತೇ ಆಗುತ್ತದೆ. ಈ ಗುರುವಿನ ಅನುಗ್ರಹ ಸದಾ ನಿನ್ನ ಮೇಲೆ ಇರುತ್ತದೆ. ಎಲ್ಲವೂ ನಿನಗೆ ಶುಭವಾಗಲಿ ಕಂದ.